ಬಾಗಲಕೋಟೆ ಜಿಲ್ಲೆಯ ನವನಗರದ ಜಿಲ್ಲಾಡಳಿತ ಭವನದ ಎದುರು ಇಂದು ಹಿಂದೂ ಸಂಸ್ಕೃತಿ ಸುರಕ್ಷಾ ಸಮಿತಿ ಸಕಲ ಜನಿವಾರ ಪರಿವಾರ ಬಾಗಲಕೋಟೆ ಇವರ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಇತ್ತೀಚೆಗೆ CET ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಯುವಂತೆ ಆಗ್ರಹಿಸಿ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಯನ್ನು ಅವಮಾನಿಸಿದ ಘಟನೆಯನ್ನು ಖಂಡಿಸಿ, ಪವಿತ್ರವಾದ ಜನಿವಾರ ಹಾಗೂ ಹಿಂದೂ ಸಮಾಜವನ್ನು ಅವಮಾನ ಮಾಡಿದ ಧರ್ಮ ವಿರೋಧಿ ನಡೆಗೆ ಸಿಬ್ಬಂದಿ ಹಾಗೂ ರಾಜ್ಯ ಸರಕಾರದ ನಡೆಯ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು. ಇದೇ ವೇಳೆ ಜನಿವಾರ ತೆಗೆಸಿದ ಅಧಿಕಾರಿಯನ್ನು ಕೂಡಲೇ ಸೇವೆಯಿಂದ ವಜಾ ಮಾಡಬೇಕು, ಸರಕಾರ ಕೂಡಲೇ ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು.
ಅನ್ಸ್ಕೊಂಡು ನಾವು ನಮ್ಮ ಎಷ್ಟೋ ಸಮಾನದ ಪುಣ್ಯ ಅಥವಾ ನಮ್ಮ ಪೂರ್ವಜರು ಮಾಡಿದ ಪುಣ್ಯ, ನಾವು ಇವತ್ತು ಹಿಂದೂಗಳಾಗಿ ಇದ್ದೀವಿ. ಯಾಕಂದ್ರೆ ನಮ್ಮ ಪೂರ್ವಜರ ಅವತ್ತ ಅಧೈರ್ಯದಿಂದ ಪರಿವರ್ತನೆ ಆಗ್ಲಿಲ್ಲ, ಸಾವಿರ ಆಗ್ಲಿಲ್ಲ. ಅದಕ್ಕೆ ನಾವು ಇವತ್ತು ಹಿಂದೂಗಳಾಗಿ ಉಳಿದೀವಿ. ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತಂದ್ರೆ ನಾವು ಈ ಪ್ರತಿಭಟನೆ ಇದಲ್ಲ. ಯಾಕೆ ನಾವು ವಿಪ್ರರು, ನಮಗ ಎಲ್ಲನೂ ಗೊತ್ತದ. ವೇದಘೋಷಗಳನ್ನು ನಾವು ಹೇಳ್ತೀವಿ. ಅ- ಅವಕಾಶ ಅವಶ್ಯಕತೆ ಬಂದ್ರ ನಿಮ್ಮಕ್ಕಿಂತ ಕೆಳಮಟ್ಟಕ್ಕೂ ನಾವು ಇಳಿಲಿಕ್ಕೆ ತಯಾರಿದ್ದೀವಿ. ಯಾಕಂದ್ರೆ ನಾವು ದುರ್ಗಾದೇವಿನೂ ಪೂಜಾ ಮಾಡ್ತೀವಿ, ಪತ್ತಾರರಾಗಿ ಬಡಿಗೆರರಾಗಿ. ಯಾಕಂದ್ರೆ ನಾವು ಅವರು ಜನಿವಾರ ಹಾಕೋರು. ನಾವು ಮಧ್ವಾಚಾರ್ಯನು ಪೂಜೆ ಮಾಡ್ತೀವಿ, ಶಂಕರಾಚಾರ್ಯನು ಪೂಜೆ ಮಾಡ್ತೀವಿ, ರಾಮಾನುಜಾಚಾರ್ಯ ಪೂಜೆ ಮಾಡ್ತೀವಿ. ಬಿಟ್ರೆ ನಮಗ ಪರಶುರಾಮ ದೇವರು ಗೊತ್ತಿದ್ದಾರೆ. ಕೈಯಾಗ ಹಿಡ್ಕೊಂಡು ಹಡದ ತಾಯಿನ ಕಡದವರು ನಮಗ್ ನೀವು ಯಾರೂ ಲೆಕ್ಕನೂ ಅಲ್ಲ. ನಮಗ ನಮ್ಮ ಗುರುಗಳು ಹಿರಿಯರು ಹೇಳಿದ್ರೆ ಧ್ವಂಸ ಮಾಡ್ಲಿಕ್ಕೆ ನಮ್ಗೆ ಎರಡು ನಿಮಿಷನೂ ಹತ್ತಿಲ್ಲ. ಅದಕ್ಕೆ ದಯಮಾಡಿ ನಾನು ನಮ್ಮ ಸಮಾಜದವ್ರಿಗೆ ಏನ್ ಹೇಳ್ತೀನಿ ಅಂದ್ರೆ, ಈ ತರ ಪ್ರತಿಭಟನೆಗಳು ಯಾವ ರೀತಿ ಉಗ್ರ ರೂಪ ಆಗ್ಬೇಕಂತಂದ್ರೆ, ಮುಂದಿನ ಸರ್ತಿ ಜನಿವಾರದವ್ರು ಕೈ ಹಾಕುದಿಲ್ಲ, ಅವ್ರು ಸಮೀಪ ಬಂದ್ರು ಅವ್ರು ಸಮೀಪನೂ ಹೋಗ್ಬಾರ್ದು ಅನ್ನೋ ಭಯ ಹುಟ್ಟಿಸ್ಬೇಕು. ಅದಕ್ಕೆ ದಯಮಾಡಿ ನಾ ಸರ್ಕಾರ ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಆ ಎರಡೂ ವಿದ್ಯಾರ್ಥಿಗಳಿಗೆ ಅವ್ರು ಯಾವ ಕಾಲೇಜ್ನಾಗ ಓದ್ತಾರೋ ಅವರ ಫ್ರೀ ಸೀಟ್ ಕೊಡ್ಬೇಕು, ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ಬೇಕು.
ದೊಡ್ಡವಾದಂತ ಪ್ರಮಾದ ದೇಶದಲ್ಲಿ ಆಗ್ಯದ. ಎರಡ್ ಸಾವಿರದ ಹದಿನಾಲ್ಕರಿಂದ ನನಗನ್ಸಿದ ಮಟ್ಟಿಗೆ ನಮಗೆಲ್ಲರಿಗೂ ಒಂದ್ ಸ್ವಲ್ಪ ಧೈರ್ಯ ಬಂದ ಏನೋ ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡ್ಬೇಕಂತೀವಿ. ಇಲ್ಲಾರು ಎಲ್ಲಾರು ಹೌದ್ ನಾ ಹಿಂದೂ ಇದ್ದೀನಿ ಅಂತ ಹೇಳಿ ಮನ್ಯಾಗ ಕೂಡ್ತಿದ್ವಿ ಯಾರು. ಈಗ ಬಂದಿರೋ ಧೈರ್ಯದಿಂದ ಇನ್ನು ಮುಂದರೆ ನಾವು ಧೈರ್ಯದಿಂದ ಹಿಂದೂ ಬ- ಸಮಾಜದ ಬಗ್ಗೆ ಮಾತಾಡಿ, ಈ ಸಿ ಇ ಟಿ ಮತ್ತು ನೀಟ್ ಅವ್ರು ಏನ್ ಮಾಡ್ಯಾರ ತಪ್ಪ, ಯಾವ ಅಧಿಕಾರಿಗಳು ಮಾಡ್ಯಾರ ಅವ್ರನ್ನೆಲ್ಲಾರನ್ನು ಸಸ್ಪೆಂಡ್ ಮಾಡಿ, ಈ ಹುಡುಗರಿಗೆ ಏನ್ ನೀವು ಸೀಟ್ ಕೊಡ್ಲಿಕ್ಕೆ ತಯಾರಾಗಿರಿ ಫ್ರೀಯಾಗಿ. ಈಶ್ವರ್ ಖಂಡ್ರೆ ಅವ್ರಿಗೆ ನಾನು ಅಭಿಮಾನದಿಂದ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಅವ್ರು ಹೋಗಿ ಮನೆಗೆ ಹೋಗಿ ಅವ್ರಿಗೆ ಸೀಟ್ ಕೊಡ್ತೀನಿ ಅಂತ ಹೇಳ್ಯಾರ. ಇದೇ ರೀತಿ ಬೇರೆ ಬೇರೆ ಯಾವ ಊರಿಗೆ ಅನ್ಯಾಯ ಆಗ್ಯದ ಅವ್ರಿಗೆಲ್ಲ ಫ್ರೀ ಸೀಟ್ ಕೊಡಬೇಕು ಗೌರ್ಮೆಂಟ್ದವರು. ಮತ್ತು ಈ ಮಾಡಿದಂತ ಅಧಿಕಾರಿ ಪಗಾರ ಎಲ್ಲ ಕಟ್ ಮಾಡಿ ಆ ಸೀಟನ್ನ ಅವ್ರು ಪುಕ್ಸಟ್ಟೆ ಕೊಟ್ಟ ಸೀಟನ್ನ ಅವ್ರ ಕಡೆಯಿಂದ ಬ- ಭರಿಸಬೇಕು ದುಡ್ಡನ್ನ ಅಂತ ನಾನು ಒಂದು ಬೇಡಿಕೆ ಇದೆ. ಅವ್ರೆಲ್ಲ ವಿದ್ಯಾರ್ಥಿಗಳು ಯಾವುದೇ ಜಾತಿಯವರಾಗಿರ್ಲಿ ಅವರು, ಅವ್ರಿಗೆಲ್ಲರಿಗೂ ಫ್ರೀ ಸೀಟ್ ಕೊಡ್ಬೇಕು ಹೇಳಿ ನಾನು ಬೇಡಿಕೆ ಇರ್ತೀನಿ. ಮತ್ತು ಅದೇ ರೀತಿ ಒಳಗ ಸರ್ ಜಾತಿ ಗಣತಿ ಅಂತ ಹೇಳಿ ಅದು ಮಾತಾಡೋ ವಿಷಯ ಅದ ಸರ್. ಅದಕ್ಕೂ ಒಮ್ಮೆ ಇದು ಹಿಂಗೆ ನಾವು ಹಿಂದೂ ಸಮಾಜ ಕೂಡ್ಲೇಬೇಕು, ಇದು ಸಂದರ್ಭ ಅಲ್ಲ ಅಂತ ಮಾತಾಡೋದಿಲ್ಲ ನಾನು. ಇದು ಒಂದಾತು. ಅನುರಾಗ್ ಕಶ್ಯಪ್ ಬಗ್ಗೆನೂ ಒಬ್ರು ಮಾತಾಡಿದ್ರು ಅವರು, ಹೌದು ಇಂಥವ್ರ ಪಿಕ್ಚರ್ ನೋಡೋದು ಬೇಡ, ಅದೇ ತರದ ಪ್ರೋತ್ಸಾಹನ ಕೊಡೋದು ನಾನು ಕೊಡ್ಕೋತೀನಿ. ಎಷ್ಟು ಸಾಧ್ಯ ಅಷ್ಟು ಜನ ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಅನುರಾಗ್ ಕಶ್ಯಪ್ ಯಾವುದೇ ಒಂದು ಪಿಕ್ಚರ್ ಅನ್ನು ನೋಡ್ತಕ್ಕಲ್ಲ, ಅವ್ನು ನಾವ್ ಹೆಂಗೆ ಈಗ ಬೀದಿಗೆ ಬಂದೀವಲ್ಲ, ಅವ್ನು ಭಿಕ್ಷಾ ಬೇಡುವಂಗ ಸೊಳೆ ಮಗ. ಬ್ರಾಹ್ಮಣರಿಗೆ ಹುಚ್ಚಿ ಏನಂತ ಮುಸುಡಿಕೆ ಆ ಅಂತವ್ರಿಗೇನು ಬೇರೆ ಶಬ್ದ ಬರೋದಿಲ್ಲ ನನ್ನ ಬಾಯಾಗ, ಅದೇ ಬರ್ತದ. ಸೊ ಈ ಎಲ್ಲ ನಾವು ಕೂಡಿರೋದು ಒಂದೇ ಸರ್ಕಾರದ ಒಂದು ಮನವಿ. ಎಲ್ಲಾ ಊರಿಗೆ ಯಾರ್ಯಾರಿಗೆ ಅನ್ಯಾಯ ಆಗ್ಯದ, ಹೆಣ್ಮಕ್ಳಿಗೆ ಯಾರ್ಯಾರು ಅನ್ಯಾಯ ಆಗ್ಯದ, ಅವ್ರಿಗೆಲ್ಲ ಏನು ಮುಕ್ತವಾಗಿ ಕೊಡ್ತೀರಿ, ಆ ಅಧಿಕಾರಿಗಳ ಎಲ್ಲಾ ಪಗಾರ ಕಟ್ ಮಾಡಿ ನೀವು ಸರ್ಕಾರಕ್ಕೆ ಭರಿಸ್ಬೇಕು ಅವ್ರು. ಅವ್ರಿಗೆ ಅವ್ರ ಮತ್ತು ಅವ್ರೆಲ್ಲಾರ್ದು ನಮಗೆ ಅಡ್ರೆಸ್ ಕೊಡ್ರಿ ಆ ಅಧಿಕಾರಿಗಳು. ನಾವೆಲ್ಲರೂ ಪತ್ರ ಬರಿತೀವಿ ಅವ್ರಿಗೆ ದಿವಸ ಒಂದು ನಾಲ್ಕು ದಿವಸ ಮಗನ ಅಂತೇಳಿ. ಈ ರೀತಿ ಒಳಗೆ ನಾನು ಮ- ಕೆಟ್ಟ ಭಾಷೆ ಮಾತಾಡಿದೆ, ಬಟ್ ಅದು ಸಂದರ್ಭ ಹಿಂಗ್ ಬಂದಲ್ಲ, ಹೊಟ್ಟೆ ಉರಿಲಿಕತ್ತದ ನನಗೆ, ಏನ್ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಇಲ್ಲಿ ಎಲ್ಲ ಬಂದಂಥ ಹಿಂದೂ ಸಮಾಜದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮತ್ತು ನೀವೆಲ್ಲರೂ ಹೋಗೊಟ್ಟು ಬಂದಿದ್ದೀರಿ, ಇಲ್ಲಿ ಬಂದಂಥ ಶಾಸಕರಿಗೂ ಹದ್ಲಿಯವರೆಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮತ್ತು ತಾವೆಲ್ಲ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳಿದಿರಿ. ಮತ್ತು ನಮ್ಮ ಹೆಗಡೆ ಸರ್ನು ಬಹಳ ಸಾಕಷ್ಟು ಸಮಾಧಾನದಿಂದ ಮಾತಾಡ್ರಿ.
ಕೈಗೊಳ್ಬೇಕು. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಬೇರೆ ಧರ್ಮದವರ ಒಂದು ಅವ್ರಿಗೆ ಏನಾದ್ರು ಅಂತ ಕಷ್ಟ ಆದಾಗ ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟ್ ಹೋಗಿ ಅವರ ಸಂಬಂಧ ನಿಲ್ತಾರೆ. ಬಟ್ ಈ ವಿದ್ಯಾರ್ಥಿಗಾದಾಗ ಅವ್ರು ಯಾಕೆ ಮೌನ ವಹಿಸಿದ್ದಾರೆ, ಅವರು ಒಂದು ಕ್ರಮ ಕೈಗೊಂಡಿಲ್ಲ, ಯಾಕೆ ಮಾತಾಡಿಲ್ಲ ಅಂತ ನನ್ನ ಕ್ವಶನ್. ಮುಂದಿನ ಇದರಲ್ಲಿ ಆ ಕಾಲೇಜಿನ ಏನು ಆಡಳಿತ ಮಂಡಳಿ ಇದ್ರ ಬಗ್ಗೆ ಏನು ಇದು ಮಾಡಿಲ್ವೋ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು, ಆ ವಿದ್ಯಾರ್ಥಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ನಾನು ಆಗ್ರಹ ಮಾಡ್ತಾ, ಎಲ್ಲ ಹಿಂದೂ ಸಮಾಜದವರು ಮುಂದೆ ಯಾವುದೇ ಒಂದು ಸಮಸ್ಯೆ ಬರ್ಲಿ, ಒಂದು ಆ ಜಾತಿ ಈ ಜಾತಿ ಅಂತ ಎಲ್ಲರೂ ಸಪೋರ್ಟ್ ಮಾಡಿ ಹೀಗೆ ಒಗ್ಗಟ್ಟಾಗ್ರಿ ಅಂತ ಹೇಳ್ತಾ.